ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದರೆ AIBE ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ APP ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಇರ್ತದ ಅನ್ನೋದ್ರ ಬಗ್ಗೆ ಈಗ ನಾವು ನೋಡೋಣ. ಹಾಗಾದರೆ ಇದು ಭಾಗ 30. ಇದರಲ್ಲಿ 46ರಿಂದ 50ರವರೆಗೆ ಕ್ವಶನ್ಸ್ ಇರ್ತಾವ. ಒಟ್ಟು ಐದು ಕ್ವಶನ್ಸ್ಗಳು. ಹಾಗಾದರೆ 46ನೇ ಕ್ವಶನ್ ಏನು ಹೇಳ್ತದ ಅಂತಂದ್ರೆ, ಎ ಅಥವಾ ಬಿನಿಂದ ತನಗೆ ಬರಬೇಕಾದ ಹಣದ ಮೊಬಲಗನ್ನು ಸಿ ಕೇಳುತ್ತಾನೆ ಮತ್ತು ಇತರ ಇಬ್ಬರ ವಿರುದ್ಧ ಹೂಡಿದ ದಾವೆಯಲ್ಲಿ ಎನ ವಿರುದ್ಧವಾಗಿ ಡಿಕ್ರಿಯನ್ನು ಪಡೆಯುತ್ತಾನೆ. ಎನು ಅಪೀಲು ಮಾಡುತ್ತಾನೆ ಮತ್ತು ಸಿ ಮತ್ತು ಡಿ ಪ್ರತ್ಯರ್ಜಿದಾರರಾಗಿರುತ್ತಾರೆ. ಅಪೀಲು ನ್ಯಾಯಾಲಯವು ಎನ ಪರವಾಗಿ ತೀರ್ಪು ಕೊಡುತ್ತದೆ. ಹಾಗಾದರೆ ಡಿನ ವಿರುದ್ಧವಾಗಿ ಡಿಕ್ರಿಯನ್ನು ಮಾಡಲು ಅಧಿಕಾರವಿದೆ? ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಇದೆ, ಬಿ ಇಲ್ಲ, ಸಿ ಮಾಡಲು ಬರುವುದಿಲ್ಲ, ಡಿ ಬರಬಹುದು. ಇದಕ್ಕೆ ಸರಿಯಾದ ಉತ್ತರ ಎ ಇದೆ. ಅಂದ್ರೆ ಡಿನ ವಿರುದ್ಧ ಡಿಕ್ರಿಯನ್ನು ಮಾಡಲು ಅಧಿಕಾರವಿದೆ. ಅದೇ ರೀತಿಯಾಗಿ 47ನೇ ಕ್ವಶನ್ ಅನ್ನು ನೋಡೋಣ. ಸಿಪಿಸಿ ಕ್ರಮಾದೇಶ 42 ಏನು ಹೇಳುತ್ತದೆ? ಆಪ್ಷನ್ಸ್ ಅನ್ನು ನೋಡೋಣ. ಎ ಡಿಕ್ರಿಯ ಮೇಲೆ ಅಪೀಲು, ಬಿ ಅಪೀಲು ಡಿಕ್ರಿಗಳ ಮೇಲೆ ಅಪೀಲು, ಸಿ ಆದೇಶದ ಮೇಲೆ ಅಪೀಲು, ಡಿ ಮೇಲ್ನವು ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಬಿ, ಅಪೀಲು ಡಿಕ್ರಿಗಳ ಮೇಲೆ ಅಪೀಲು ಅಂತೇಳಿ. ಅದೇ ರೀತಿಯಾಗಿ 48ನೇ ಕ್ವಶನ್ ಅನ್ನು ನೋಡೋಣ. ಸಿಪಿಸಿಯ ಯಾವ ಕ್ರಮಾದೇಶ ಆದೇಶದ ಮೇಲೆ ಅಪೀಲುಗಳ ಬಗ್ಗೆ ಹೇಳುತ್ತದೆ? ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ 43, ಬಿ 44, ಸಿ 45, ಡಿ 46. ಇದಕ್ಕೆ ಸರಿಯಾದ ಉತ್ತರ ಎ 43. ಅದೇ ರೀತಿಯಾಗಿ 349ನೇ ಕ್ವಶನ್ ಅನ್ನು ನೋಡೋಣ. ಸಿಪಿಸಿ ಕ್ರಮಾದೇಶ 43 ನಿಯಮ ಟಿಮ್ ಡಿಕ್ರಿಗಳ ವಿರುದ್ಧ ಅಪೀಲಿನಲ್ಲಿ ಅಪೀಲು ಅಲ್ಲದ ಆದೇಶವನ್ನು ಪ್ರಶ್ನಿಸುವ ಹಕ್ಕು ಬಗ್ಗೆ ಹೇಳುತ್ತದೆ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ 1, ಬಿ 1ಎ, ಸಿ 2, ಡಿ 2ಬಿ. ಇದಕ್ಕೆ ಸರಿಯಾದ ಉತ್ತರ ಬಿ 1ಎ. ಅಂದರೆ ಸಿಪಿಸಿ ಕ್ರಮಾದೇಶ 43 ನಿಯಮ 1ಎ ಡಿಕ್ರಿಗಳ ವಿರುದ್ಧ ಅಪೀಲಿನಲ್ಲಿ ಅಪೀಲು ಅಲ್ಲದ ಆದೇಶಗಳನ್ನು ಪ್ರಶ್ನಿಸುವ ಹಕ್ಕು ಬಗ್ಗೆ ಹೇಳುತ್ತದೆ. ಅದೇ ರೀತಿಯಾಗಿ 50ನೇ ಕ್ವಶನ್ ಅನ್ನು ನೋಡೋಣ. ಉಚ್ಚ ನ್ಯಾಯಾಲಯಕ್ಕೆ ಅಪೀಲುಗಳ ಬಗ್ಗೆ ಯಾವ ಕ್ರಮಾದೇಶ ಹೇಳುತ್ತದೆ? ಎ 45, ಬಿ 46, ಸಿ 47, ಡಿ 48. ಇದಕ್ಕೆ ಸರಿಯಾದ ಉತ್ತರ ಎ 45. ಅಂದರೆ ಉಚ್ಚ ನ್ಯಾಯಾಲಯಕ್ಕೆ ಅಪೀಲುಗಳ ಬಗ್ಗೆ 45 ಕ್ರಮಾದೇಶ ಹೇಳುತ್ತದೆ. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು.